Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಗ್ಗೆ ಹೇಳಬೇಕು ಅಂತಂದರೆ, ನನಗೆ ಎರಡು ವರ್ಷದಿಂದ ನಾನು ಮೆಂಬರ್ ಆಗಿದ್ದಂಥ ನಮ್ಮ ಮೆಲ್ಬರ್ನ್ ಕನ್ನಡ ಸಂಘ ಎ ಜಿ ಎಮ್ಗೆ ಹೋಗ್ತಾ ಇದ್ದೀನಿ. ನೀವು ಮೆಂಬರ್ಸ್ ಯಾರು ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಒಂದು ಕುತೂಹಲ ಇದೆ ಯಾರ್ಯಾರು ಅಂತ. ಆ, ಒಂದು ರೀತಿ ಹೇಳಬೇಕು ಅಂದರೆ ಒಂಥರ ಎಕ್ಸೈಟ್ಮೆಂಟು ಇತ್ತು. ಎರಡು ವರ್ಷದಿಂದ ನಾವು ನಮ್ಮ ಕನ್ನಡ ಸಂಘಕ್ಕೆ ನಾವು ಸೇವೆ ಮಾಡ್ತಾ ಇದ್ದೀವಿ ಅಂತ ನನ್ನ ಕೈಲಾದಷ್ಟು ನಾನು ಮಾಡಿರೋ ಅಂಥದ್ದು. ಸೊ ಅಲ್ಲಿ ಹೋಗ್ತಾ ಇದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ನಮ್ಮ ಕನ್ನಡ ಭವನಕ್ಕೆ. ಮತ್ತು ಕನ್ನಡ ಸಂಘದಿಂದ ನನಗೆ ಒಬ್ಬಟ್ಟಿನ ಆರ್ಡ್ರು ಕೂಡ ಬಂದಿತ್ತು, ಹೋಳಿಗೆ ಆರ್ಡ್ರು ಕೂಡ ಬಂದಿತ್ತು ಇವತ್ತು ಎ ಜಿ ಎಮ್ ಮೆಂಬರ್ಸ್ಗೆ ಊಟಕ್ಕೆ ಅಂತ. ತುಂಬಾ ಖುಷಿ ಆಯಿತು. Thank you so much Sharma sir, ನನಗೆ ಆರ್ಡ್ರ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮ ಮೆಲ್ಬರ್ನ್ ಕನ್ನಡ ಸಂಘ ಈ ರೀತಿ ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಭಾವಿಸ್ತೀನಿ ಮತ್ತು ಹಾರೈಸ್ತೀನಿ. ಮತ್ತು ಯಾವ ರೀತಿ ಇರುತ್ತೆ ಆ ಎ ಜಿ ಎಮ್ ಎಲ್ಲ, ಮತ್ತು ಯಾರ್ಯಾರು ಕಮಿಟಿ ಮೆಂಬರ್ಸ್ ಅದೆಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಮತ್ತು ನಾನು ಯಾವ ರೀತಿ ಹೋಳಿಗೆ ಮಾಡಿದಂಥದ್ದು, ಪ್ರೀತಿಯಿಂದ ಮಾಡಿದಂಥದ್ದು ನಮ್ಮ ಕನ್ನಡ ಸಂಘಕ್ಕೆ ಅಂತ. ಸೊ ಅದೆಲ್ಲ ಯಾವ ರೀತಿ ಇತ್ತು ಅಂತ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಬನ್ನಿ ನಮ್ಮ ಜೊತೆ, ನಾನು ನಿಮ್ಮನ್ನು ಕನ್ನಡ ಭವನಕ್ಕೆ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ಇದ್ರ ಮುಖಾಂತರ ಹೇಳೋದೇನಂತಂದರೆ, thank you so much for all the members. ಮತ್ತು ನನ್ನನ್ನು ಎಲೆಕ್ಟ್ ಮಾಡಿದಂಥ ಶರ್ಮಾ ಸರ್ ಆಗಲಿ, ಎಲ್ಲರೂ ಆಗಲಿ, ತುಂಬಾ ಖುಷಿ ಆಯಿತು. ಕನ್ನಡ ಭವನದಲ್ಲಿ ಒಂದು ಕನ್ನಡ ಸಂಘದಲ್ಲಿ ಒಂದು ಮೆಂಬರ್ ಆಗಿದ್ದಂಥದ್ದು ತುಂಬಾ ಹೆಮ್ಮೆ ಆಗುತ್ತೆ. ನಾವು ಕನ್ನಡದವರು, ನಮ್ಮ ಆಸ್ಟ್ರೇಲಿಯಾದಲ್ಲಿ ನಾವು ಕನ್ನಡ ಸಂಘದಲ್ಲಿ ಒಂದು ಮೆಂಬರ್ ಆಗಿದ್ವಿ ಅಂತ ತುಂಬಾ ಹೆಮ್ಮೆ ಆಗುತ್ತೆ. Thank you so much for that. ಧನ್ಯವಾದಗಳು. ನಾವು ಭವನಕ್ಕೆ, ಕನ್ನಡ ಭವನಕ್ಕೆ ಹೋದಾಗ ಆಗಲೇ ಮೀಟಿಂಗ್ ಎಲ್ಲ ಮುಗೀತಾ ಇತ್ತು. A G M meeting. A G M meeting ಅಂದರೆ ಆ್ಯನ್ಯುವಲ್ ಜನರಲ್ ಮೀಟಿಂಗ್. ಹೊಸ ನಮ್ಮ ಕಮಿಟಿ ಮೆಂಬರ್ಸ್, ನಮ್ಮ ಕನ್ನಡ ಸಂಘದ ಕಮಿಟಿ ಮೆಂಬರ್ಸ್ ಎಲ್ಲ ಸೆಲೆಕ್ಟ್ ಆಗಿ ಆಗಲೇ ನಿಂತ್ಕೊಂಡಿದ್ರು. ಸೊ ತುಂಬಾ ಖುಷಿ ಆಯಿತು ಈ ಗ್ರೂಪ್ನ ನೋಡಿ. All the very best for the upcoming days.
Thank you, sir.
ಆಮೇಲೆ ಎಲ್ಲರೂ ಅವರ ಮನೆಯಿಂದನೇ ಮಾಡ್ಕೊಂಬಂದಿದ್ದಂಥ ಡಿಶಸ್ನೆಲ್ಲ ಪೋಟ್ಲಾಕ್ ಥರ ಮಾಡ್ಕೊಂಡು ಬಂದಿದ್ದಂಥದ್ದು. ಸೊ ಅದರಲ್ಲಿ ನಮ್ಮ ಹೋಳಿಗೆನೂ ಕೂಡ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದು ಪರ್ಸ್ನಲಿ ಎಲ್ಲರೂ ಬಂದು ಹೇಳಿದ್ರು, ತುಂಬ ಚೆನ್ನಾಗಿತ್ತು ಟೇಸ್ಟು, ಅದ್ವಾಗಿತ್ತು ಅಂತ. ತುಂಬಾ ಖುಷಿ ಆಯಿತು. ಈ ಥರ ನಮ್ಮ ತಾಯಿ ಹೇಳ್ತಾಯಿದ್ರು ನನಗೆ, ನಾನೇನಾದ್ರು ಒಂದು ಡಿಶ್ ಮಾಡಿದಾಗ, ಮನೇಲಿ ಏನಾದ್ರು ಒಂದು ಡಿಶ್ ಮಾಡಿದಾಗ ತುಂಬ ಚೆನ್ನಾಗಿತ್ತು ಅಂತ ನನ್ನ ತಾಯಿ ಮಾತ್ರ ನನಗೆ ಹೇಳ್ತಾ ಇದ್ದಿದ್ದಂಥದ್ದು. ಇವತ್ತು ಎಲ್ಲರೂ ಬಂದು ಹೇಳಿದ್ರು. ನಿಜವಾಗ್ಲೂ ತುಂಬಾ ಧನ್ಯವಾದ ಎಲ್ರಿಗೂ. Thank you so much. ನನ್ನ ನಮ್ಮ ಮನೆಯ ಹೋಳಿಗೆ ನಾ ಸವಿದಿದ್ದಕ್ಕೆ. ಮತ್ತು ನಮ್ಮ ಮನೆಯಲ್ಲಿ ನಾನು ಹೋಳಿಗೆ ಮಾಡ್ಬೇಕಾದ್ರೆ ನಮ್ಮ ರೋಶ್ನಿ ಮೇಡಮ್ ಅವರು ಇದೆಲ್ಲ ಶೂಟ್ ಮಾಡಿರೋ ಅಂಥದ್ದು. ಮಮ್ಮಿ ನಾನು ಶೂಟ್ ಮಾಡ್ತೀನಿ ಮಮ್ಮಿ ಅಂತ ಅವರು ತುಂಬ ಸಪೋರ್ಟಿಂಗಾಗಿ ನನಗೆ ಹೆಲ್ಪ್ ಮಾಡಿದ್ರು. ಮತ್ತು ಅರುಣು ಕೂಡ ಹೆಲ್ಪ್ ಮಾಡಿದ್ರು. Thank you so much guys ಅಂತ ಹೇಳ್ತೀನಿ. ಹೋಳಿಗೆ ಮಾಡುವಂಥ ರೀತಿ ಎಷ್ಟೋ ಜನ ಎಷ್ಟು ಪ್ರೋತ್ಸಾಹ ಕೊಟ್ಟರು ಅಂತ ಅಂದರೆ, ನೀವು ಕ್ಲಾಸಸ್ ತೊಗೊಳ್ಳಿ ಹೋಳಿಗೆ ಮಾಡುವಂಥದ್ದು ಅಂತ ಕೂಡ ಹೇಳಿದ್ರು. ಫಾರ್ ಶೋರ್ ನಮ್ಮ ಕನ್ನಡ ಸಂಘದಿಂದನೇ ಅದು ಆ, ಬರುತ್ತೆ ಮುಂದೆ ಅಂತ ಹೇಳ್ತೀನಿ. ಆ, ಹೋಳಿಗೆ ಮಾಡುವಂಥ ಕ್ಲಾಸ್ ಅಷ್ಟು ದೊಡ್ಡ ಆ, ಪಂಡಿತೆ ಅಲ್ಲ ಹೋಳಿಗೆಯಲ್ಲಿ, ಬಟ್ ಗೊತ್ತಿರೋಷ್ಟರಲ್ಲಿ ಚಂದ ಬರ್ತಿದೆ. ಹೀಗೆ ಚೆನ್ನಾಗಿ ಆರ್ಡರ್ಸ್ ಬರಲಿ, ನೀವೆಲ್ಲ ನಿಮ್ಮೆಲ್ಲ ಸಹಕಾರ ನಮಗೂ ಇರಲಿ, ನಮಗೂ ಆರ್ಡರ್ಸ್ ಕೊಡಿ ಅಂತ ಹೇಳ್ತಾ ಇದ್ರ ಮುಖಾಂತರ ಆ, ಎಲ್ರಿಗೂ ಇವತ್ತು ಆ, ಹೋಳಿಗೆ ಚೆನ್ನಾಗಿತ್ತು ಅಂತ ಹೇಳಿದವ್ರಿಗೆ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತಾ, ಆಮ್, ಮುಂದೆ ಯಾರಾದರೂ ಆರ್ಡರ್ಸ್ ಕೊಡಬೇಕು ಅಂತಂದರೆ ಹೋಳಿಗೆಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕಾಗಲಿ, ಯಾವುದೇ ಹಬ್ಬಕ್ಕಾಗಲಿ, ಹಾಗೆ ನಿಮ್ಮ ಮನೆಯ ಈವೆಂಟ್ಗಾಗಲಿ ಆರ್ಡರ್ಸ್ ಕೊಡಬೇಕು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಒಂದು ನನ್ನ ಕಿಚನ್ಗೆ, ಅಂದರೆ ನಮ್ಮ ಮನೆಯ ಕಿಚನ್ಗೆ ಒಂದು ಹೆಸರಿಟ್ಟಿರೋವಂಥದ್ದು ಅನೂಸ್ ಕಿಚನ್ ಅಂತ. ಅನೂಸ್ ಕಿಚನ್ಗೆ ಯಾರ್ಯಾರು ಆರ್ಡರ್ ಕೊಡ್ತಾ ಇದ್ದೀರಾ, ಕೊಟ್ಟಿದ್ದೀರಾ, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಅನೂಸ್ ಕಿಚನಿಂದ ಹೋಳಿಗೆ ಎಲ್ರಿಗೂ ಇಷ್ಟ ಆಗ್ತಿರೋದು ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. Thank you so much guys ಅಂತ ಹೇಳ್ತೀನಿ. ಸೊ ಪ್ಯಾಕಿಂಗ್ ಎಲ್ಲ ಯಾವ ರೀತಿ ಇತ್ತು ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಮಾಡಿ ಅದನ್ನು ಆರಿಸಿ ಹೇಳ್ತಾರೆ ಏನು ಒಂದು ಹೋಳಿಗೆ ಮಾಡೋದು ಎಷ್ಟು ಈಸಿ ಹಂಗೆ ಹಿಂಗೆ ಅಂತ ಸ್ವಲ್ಪ ಜನ, ಆದರೆ ಸ್ವಲ್ಪ ಜನ ತುಂಬ ಕಷ್ಟ ಅಂತಲೂ ಕೂಡ ಹೇಳ್ತಾರೆ. ಹೌದು, ಇದು ಕಷ್ಟದ ಡಿಶ್, ಇಷ್ಟಪಟ್ಟು ಮಾಡುವಂಥ ಡಿಶ್ ಕೂಡ ನನಗೆ. ಸೊ ಪ್ಯಾಕಿಂಗ್ ಎಲ್ಲ ಮಾಡಿ ಅವ್ರಿಗೆ ಅನೂಸ್ ಕಿಚನಿಂದ ನಾವು ಆರ್ಡರ್ಸ್ನ ನಾನೇ ಹೋಗಿ ಕೊಟ್ಟು ಬರುವಂಥದ್ದು ತುಂಬಾ ಖುಷಿ ಆಯಿತು ನಮ್ಮ ಕನ್ನಡ ಭವನಕ್ಕೆ ನಮ್ಮ ನಮ್ಮ ಕಡೆಯಿಂದ ಅನೂಸ್ ಕಿಚನಿಂದ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈ ಕನ್ನಡದ ಮೆಂಬರ್ಸ್ಗಳಿಗೆ ನಮ್ಮ ಕಡೆಯಿಂದ ಆಲ್ the very best. ಕನ್ನಡನ ಇನ್ನೂ ಎತ್ತರಕ್ಕೆ ಬೆಳೆಸಿ ಅಂತ ಹೇಳ್ತಾ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು.